ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಗೋರ್ಟಾ ಗ್ರಾಮ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು 9 ಮೇ 1948ರಲ್ಲಿ ಆಗಿರುವಂಥ ರಜಾಕರ ಘಟನೆ. ಗೋರ್ಟಾ ಗ್ರಾಮದಲ್ಲಿ ರಜಾಕರ ಕಾಲದಲ್ಲಿ ಪಟ್ಟ ಕಷ್ಟವು ಇನ್ನೂ ಸಹ ಗೋರ್ಟಾ ಗ್ರಾಮದ ರೈತರು ಕಷ್ಟ ಪಡುವಂಥದ್ದಾಗಿದೆ. ರಜಾಕರ ಕಾಲ ಗೋರ್ಟಾ ಗ್ರಾಮದಲ್ಲಿ ಮಾರಣ ಹೋಮವೇ ನಡೆದಿತ್ತು. ಯಾಕಪ್ಪ ಇದನ್ನು ಹೇಳ್ತಿದ್ದೀನಿ ಅಂದರೆ, ರಜಾಕರ ಕಾಲದಲ್ಲಿ ಒಂದೇ ಬಾರಿಗೆ ಸಾವನ್ನಪ್ಪಿದ ನೂರಾರು ಜನಗಳು. ಈವಾಗ ಗೋರ್ಟಾ ಗ್ರಾಮದಲ್ಲಿ ಕಳೆದ 20 ವರ್ಷಗಳಿಂದ ದಿನೇ ದಿನೇ ಸಾವಿನ ದವಡಿಯಲ್ಲಿ ಹೋಗಿ ಬರ್ತಿರುವಂತಹ ರೈತರ ಕಥೆ ಇದು. ಯಾಕಪ್ಪ ರೈತರು ಸಾವಿನ ದವಡಿಗೆ ಹೋಗಿ ಬರ್ತಾರೆ ಅಂತೀರಾ? ರೈತರು ಹೊಲಕ್ಕೆ ಹೋಗಿದ್ರೆ ಮರಳಿ ಮನೆಗೆ ಬರುವುದು ಭರವಸೆ ಇಲ್ಲದಂತಾಗಿದೆ ಎಂದು ಅಲ್ಲಿರುವ ರೈತರ ಗೋಳಾಗಿದೆ. ಅವರ ಬಿತ್ತಿರುವಂಥ ಬೆಳೆ ಮನೆಗೆ ಬರ್ತಿಲ್ಲ ಎಂದು ದಿನೇ ದಿನೇ ರೋದಾಡ್ತಾ ಇದ್ದಾರೆ. ಅವರಿಗೆ ಹೊಲಕ್ಕೆ ಹೋಗಬೇಕಾದ್ರೆ ಹಳ್ಳದಲ್ಲಿ ಹರಿತಿರುವ ನೀರಲ್ಲಿ ನಡ್ಕೊಂಡು ಹೋಗಬೇಕಾಗ್ತಾ ಇದೆ. ಆ ಹಳ್ಳದ ನೀರಲ್ಲಿ ಕೊಚ್ಕೊಂಡು ಹೋಗುವಂಥ ಸನ್ನಿವೇಶವು ಉದ್ಭವವಾಗಿದೆ. ಆ ಹಳ್ಳದಲ್ಲಿ ಬಿದ್ದು ಕಾಲು ಮುರ್ಕೊಂಡು ಅವರು ಇದ್ದಾರೆ. ಅನೇಕ ಬಾರಿ ಅಧಿಕಾರಿಗಳಿಗೆ ಇದರ ಕುರಿತು ಮನವಿಯನ್ನು ನೀಡಿದರು, ಶಾಸಕರಿಗೆ ಮನವಿಯನ್ನು ನೀಡಿದರು, ಯಾರು ಕೆರೆ ಅಂತ ಇಲ್ಲ. ಸ್ಥಳೀಯ ಶಾಸಕರಾದ ಶರಣು ಸಲಗರ್ ಅವರು ಇತ್ತೀಚಿನ ದಿನಗಳಲ್ಲೇ ಗೋರ್ಟಾ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿರುವಂಥ ರೈತರಿಗೆ ಒಂದು ಭರವಸೆಯನ್ನು ನೀಡಿದ್ದಾರಂತೆ. PM ನಿಧಿಯಲ್ಲಿ 3 ಕೋಟಿ ರಸ್ತೆ ನಿರ್ಮಾಣಕ್ಕಾಗಿ ಇಟ್ಟಿದ್ದೇನೆ, ಸರ್ವೆ ಆದ ನಂತರ ರಸ್ತೆ ಮಾಡ್ತೀವಿ ಎನ್ನುವ ಭರವಸೆ ಸ್ಥಳೀಯ ಶಾಸಕರಾದ ಶರಣು ಸಲಗರ್ ಅವರು ನೀಡಿದರಂತೆ. ಇನ್ನೂ ರಸ್ತೆ ಆಗ್ತಾ ಇಲ್ಲ, ದಿನೇ ಬೆಳಗಾದರೆ ಅಕ್ಕಪಕ್ಕದ ಹೊಲದವರ ಜೊತೆ ನಾವು ಕಿತ್ತಾಡಬೇಕಾಗ್ತಾ ಇದೆ ಎಂದು ಬಸವ ಕಲ್ಯಾಣ ಗೋರ್ಟಾ ಗ್ರಾಮದಿಂದ ಬೀದರ್ನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಗ್ರಾಮದ 50 ರೈತ ಕುಟುಂಬಗಳು ಬೀದರ್ನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದರು. ಒಂದು ವೇಳೆ ಶೀಘ್ರದಲ್ಲೇ ರಸ್ತೆ ನಿರ್ಮಾಣ ಮಾಡದೇ ಇದ್ದಲ್ಲಿ ನಾವು ಹೈವೇನ ಬಂದ್ ಮಾಡಿ ನಾವು ಅಲ್ಲೇ ಧರಣಿಗೆ ಕೂತ್ಕೊಳ್ತೀವಿ, ರಸ್ತೆ ಮಾಡುವವರೆಗೂ ನಾವು ಅಲ್ಲಿಂದ ಕದಳೋದಿಲ್ಲ ಎನ್ನುವ ಮಾತು ಗೋರ್ಟಾ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್ ಪಟ್ನಿ ಅವರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಅವರ ಗೋಳನ್ನು ಹೇಳಿದರು.
ಪ್ರಸಿದ್ಧವಾದ ಗ್ರಾಮ. ಆ ಗ್ರಾಮದಲ್ಲಿ ರಜಾಕರ್ ಹಾವಳಿಯಿಂದ 200 ಜನರ ಬಲಿದಾನ ಆದಂಥ ಗ್ರಾಮ. ಆ ಗ್ರಾಮದಲ್ಲಿ ರೈತರಿಗೆ ಹೋಗಲಿಕ್ಕೆ ರಸ್ತೆ ಇಲ್ಲ.
ಹೊಲಕ್ಕೆ ರಸ್ತೆ ಇಲ್ಲ. ಆಮೇಲೆ ಗುಲ್ಬರ್ಗ, ನೀಲಂಗ, ಲಾತೂರ್ ಇಂಥ ಆ ರಸ್ತೆಯನ್ನು ಮಾಡಿದ್ರೆ ಕಲ್ಪಿಸುವಂಥ ರಸ್ತೆ ಮಧ್ಯದಿಂದ ಗುಲ್ಬರ್ಗ, ಲಾತೂರ್, ನಿಲಂಗ ಇವು ಯಾವ ಎಲ್ಲ ಕಡೆ ಹೋಗ್ಬೇಕು. ಮೇನ್ ಪ್ರಮುಖ ಏನಂದರೆ ರೈತರಿಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಅಲ್ಲಿ ಒಬ್ಬರು ಸಿಂಗಲ್ ಜನ ಓಡಾಡೋಕ್ಕೂ ಕೂಡ ದಾರಿ ಇಲ್ಲ, ಯಾಕಂದರೆ ಹಳ್ಳ ನೀರಿದೆ. ಆಮೇಲೆ ಇವಾಗ ಹೊಲಗಳಿಗೆ ಸುಮಾರು ಮುಕ್ಕಾಲು ಗ್ರಾಮದ ಮುಕ್ಕಾಲು ಗ್ರಾಮ ಅಂದರೆ ಒಂದು ಅರ್ಧಕ್ಕಿಂತ ಹೆಚ್ಚಿಗೆ ಇದೆ ಗ್ರಾಮ ಹೊಲ ಆ ಕಡೆ ಇದೆ. ರೈತರಿಗೆ ಏನಪ್ಪ ಅಂದರೆ ರಾಶಿ ತರ್ಲಿಕ್ಕೆ ಆಗ್ತಾ ಇಲ್ಲ, ಆಮೇಲೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಜಾನುವಾರುಗಳು ಓಡಾಡಕ್ಕೆ ಆಗ್ತಾ ಇಲ್ಲ. ಯಾವುದೂ ಕೂಡ ಇಲ್ಲಿಂದ ಇಲ್ಲಿವರೆಗೆ ಆಫೀಸರ್ಸ್ ತಾಲೂಕಾ ಕಚೇರಿ ಆಗಲಿ ಯಾವುದೇ ಕಚೇರಿಗೆ ಅಲ್ಲಿ ತಹಶೀಲ್ದಾರ್ ಆಗಲಿ ರೆಸ್ಪಾನ್ಸ್ ಜವಾಬ್ದಾರಿ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ಇಂದು ಜಿಲ್ಲಾಧಿಕಾರಿಗೆ ಮನವಿ ಮಾಡಬೇಕು. ಮನವಿ ಮಾಡಿಬಿಟ್ಟು ನಮ್ಗೆ ಈ ರೈತರಿಗೆ ರಸ್ತೆ ಕಲ್ಪಿಸಬೇಕು. ಈಗ ಇವತ್ತು ಭಾರತ ದೇಶದ ರೈತರು ಅಂದರೆ ಬೆನ್ನೆಲುಬು ಅಂತ ಹೇಳ್ತಾರೆ, ಆದರೆ ಕೂಡ ಇಲ್ಲಿವರೆಗೆ ಯಾರು ಕೂಡ ಆ ಥರ ಜವಾಬ್ದಾರಿ ತಗೊಂಡು ರಸ್ತೆ ಕಲ್ಪಿಸೋದಾಗಲಿ, ರೈತರ ಒಂದು ಯಾವುದೇ ಒಂದು ಸ್ಪಂದನೆ ಆಗಲಿ, ಸುಖ ಸ್ಪಂದನೆಕ್ಕಾಗಲಿ ಯಾವುದೂ ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವಿವತ್ತು ಬೀದರ್ ಜಿಲ್ಲೆಗೆ, ಬಸವಕಲ್ಯಾಣ ನಾಡಿಂದ ಬೀದರ್ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡಿಬಿಟ್ಟು ಬರುವ ದಿನಮಾನಗಳಲ್ಲಿ ನಮ್ಗೆ ರಸ್ತೆ ಮಾಡಿಕೊಡ್ತಾರೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡು ಇಡೀ ಗ್ರಾಮದ ಒಂದು 50 ಜನ ಇಲ್ಲಿಗೆ ಏನಪ್ಪ ಅಂದ್ರೆ ನಾವು ಬಂದಿದ್ದೀವಿ, ಹೋಗ್ತೀವಿ. ಅದು ಕೆಲಸ ಆಗಲೇಬೇಕು ಅನ್ನೋ ಒಂದು
ಸರ್, ಎಷ್ಟು ದಿನದಿಂದ ಇದು ನಿಮಗೆ ಬೇಡಿಕೆ?
ಸುಮಾರು 25-30 ವರ್ಷದಿಂದ ರಾಮಚಂದ್ರ MP ಅವರು, ವೀರಪ್ಪ MP ಅವರು ಇದ್ರಲ್ಲ, ಅವಾಗಿಂದ ನಾವು ಇದಕ್ಕೆ ಪ್ರಪೋಸಲ್ ಕೊಡ್ತಾನೆ ಇದ್ದೇವೆ. ಆದರೂ ಕೂಡ ಯಾರೂ ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ.
ಸರ್, 20 ವರ್ಷ ಅಂತ ಹೇಳ್ತಾ ಇದ್ರಿ. 20 ವರ್ಷದಿಂದ ನೀವು ದನಕರಗಳನ್ನು ಮತ್ತು ನೀವು ಇಲ್ಲಿ ಬೆಳೆದಿರುವಂಥ ಬೆಳೆಯನ್ನು ಯಾವ ರೀತಿಯಲ್ಲಿ ಸಾಗಿಸಿದ್ರಿ?
ಸುಮಾರು ಬೇರೆ ರಸ್ತೆಯಿಂದ 20-25 ಕಿಲೋಮೀಟರ್ ಸುತ್ತಾಡ್ಕೊಂಡು ಬಂದು ಗೊರವಾಡಿ ಮುಖಾಂತರ ಅಲ್ಲಿ ಏನಪ್ಪ ಅಂದ್ರೆ ನಾವು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಮಧ್ಯದಲ್ಲಿ 1 ಕಿಲೋಮೀಟರ್ 2 ಕಿಲೋಮೀಟರ್ ನಾವು ಹೋಗ್ತಕ್ಕಂಥ ರಸ್ತೆ ಸುಮಾರು 20 ಕಿಲೋಮೀಟರ್ 22 ಕಿಲೋಮೀಟರ್ ನಾವು ಸುತ್ತಾಡ್ಕೊಂಡು ರಾಶಿ ತರಬೇಕು. 6-6 ತಿಂಗಳ ರಾಶಿ ಮಾಡೋಕ್ಕಾಗ್ತಾ ಇಲ್ಲ. ಜನರ ರೈತರ ಏನಪ್ಪ ಅಂತಂದ್ರೆ ಭಾಳ ತೊಂದರೆಯಲ್ಲಿ ಸಿಲುಕಿ 20-25 ವರ್ಷದಿಂದ ಯಾರೂ ಇದಾಗ್ತಾ ಇಲ್ಲ. ಸುಮಾರು ಜನ ಬಿದ್ದಿದ್ದಾರೆ ಅಲ್ಲೆಲ್ಲ. ಅದಕ್ಕೋಸ್ಕರ ಅದು ನಮ್ಮ ಸರ್ಕಾರಿ ಜಮೀನು ಎಷ್ಟಿದೆ ಅಂತ ತಿಳಿಸ್ಬಿಟ್ಟು ಆಮೇಲೆ ನಾವು ಮುಂದೆ ಶಾಸಕರಿಗಾಗಲಿ MP ಅವರಿಗಾಗಲಿ ಮನವಿ ಮಾಡಿಬಿಟ್ಟು ಅದು ರಸ್ತೆ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ಳೋಕೆ ಮಾಹಿತಿ ಕೊಟ್ಟಿದ್ದೀವಿ.
ಸರ್,
ಅವರು ಈಗಾಗಲೇ ರಾಜಪಥ PMJSY 3 ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ. ಆದರೆ ಇವಾಗ ಏನಾಗಿದೆ ಅಂದರೆ ಅಲ್ಲಿ ಜಮೀನು ಸರ್ಕಾರಿ ಜಮೀನು ಎಷ್ಟಿದೆ ಅಂತೇಳಿ ನಾವು ತೋರಿಸ್ಬೇಕಾಗ್ಯದಲ್ಲ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು ಅವ್ರು ತೋರಿಸ್ತಾ ಇಲ್ಲ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳಕ್ಕೆ ಬಂದಿದ್ದೀವಿ ನಾವು. ತಹಸೀಲ್ದಾರ್ ಹತ್ರ ಹೋಗಿದ್ದೀವಿ, ADLR ಹತ್ರ ಹೋಗಿದ್ದೀವಿ, ಯಾರೂ ಕೂಡ ರೆಸ್ಪಾನ್ಸ್ ಮಾಡಿಲ್ಲ.
ಅಂದರೆ ಇದು ಅಡೆತಡೆಗೆ ಸರ್ಕಾರಿ ಅಧಿಕಾರಿಗಳೇ ಕಾರಣನಾ ಸರ್?
ಹಾಂ ಹೌದು. ಈಗ ಅದು ಜಮೀನು ಗೊತ್ತಾಗಬೇಕಲ್ಲ ಸರ್, ಸರ್ಕಾರಿ ಜಮೀನು ಎಷ್ಟು ಅಂತೇಳಿ ಗೊತ್ತಾಗಬೇಕಲ್ಲ. ಈಗ ರೈತರು ನಮ್ಮ ಜನ ನಂದು ಹೊಲ ಇದೆ ನಂದು ಹೊಲ ಇದೆ ಅಂತ ಅಕ್ಕಪಕ್ಕದವರೆಲ್ಲ ಸೇರಿಸ್ಕೊಂಡು ಇದು ನಂದು ಹೊಲ ಅಂತ ಹೇಳ್ಕೊತಾರೆ. ಜಮೀನು ಅದು ಸರ್ವೆ ಮಾಡಬೇಕಲ್ಲ. ಅಲ್ಲಿ ಎಷ್ಟು ಜಾಗ ಇದೆ ಅಷ್ಟೇ ಕೊಟ್ಬಿಡ್ಲಿ, ಅದು ನಾವು ಸರಿಪಡಿಸಿದ್ರೆ ನಾವು ಹೋಗ್ತೀವಿ.
ಅಲ್ಲಿ ಎಷ್ಟಿದೆ ಅಷ್ಟು ಸರ್.
ಮಿನಿಮಮ್ 10-15 ಫೀಟ್ ಆದರೂ ನಮ್ಗೆ ರಸ್ತೆ ಹೋಗ್ಲಿಕ್ಕೆ ಮಾಡಿಕೊಟ್ರೆ ಸಾಕಲ್ಲ. ಜಮೀನು ಇದೆ ಸರ್, ಅಲ್ಲಿ ಮೂರುವರೆ ಜಮೀನು ರಸ್ತೆ ಇದೆ.
ಊರು ಹುಟ್ಟಿನಿಂದ ಅದು ಹಾದಿ
ಅದ ರೀ. ಮೂರು ಚೈನ್ ಅಂದ್ರೆ 1 ಫೀಟ್ 30, ಒಂದ್ ಚೈನಿಗೆ 33 ಫೀಟ್ ಅಂತಾರೆ. ಅದು ಮೂರು ಚೈನ್ ಅಂದ್ರೆ 100 ಫೀಟ್ ಅಡಿಯಲ್ಲಿ ಜಾಗ ಇದೆ ಸರ್ ಗೌರ್ಮೆಂಟ್ದು. ಈಗಾಗಲೇ ವಿಲೇಜ್ ಮ್ಯಾಪ್, ಗ್ರಾಮದ ನಕಾಶೆಯನ್ನ ತೆಗೆದುಕೊಂಡಿದ್ದಾರೆ, ನೋಡಿದ್ದಾರೆ, ಎಲ್ಲ ಕಡೆ ಇದೆ.
ಅಂದ್ರೆ ಯಾಕೆ ಕುಂಠಿತ ಬಿದ್ದಿದೆ ಇದು?
ಈಗ ರೈತರು ಇವಾಗ ಗೌರ್ಮೆಂಟ್ ಸರ್ವೇರ್ ಬಂದು ಅಳದ್ರೆ ಅವ್ರ ಮಾತು ಕೇಳ್ತಾರಲ್ಲ. ಇವಾಗ ನಾನು ಹೋದೆ ಇಲ್ಲಿ ರಸ್ತೆಯಲ್ಲಿ ನನ್ನ ಜಮೀನು ಅಂತ ಅವ್ರು ಹೇಳ್ತಾರೆ. ಇವಾಗ ಅವ್ರ ಜಮೀನು ಎಷ್ಟಿದೆ, ಸರ್ಕಾರಿ ಜಮೀನು ಎಷ್ಟಿದೆ?
ಅಂದ್ರೆ ಒಂದಿಷ್ಟು ಜಾಗಗಳನ್ನ ಕಬಳಿಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಆ ಕಬಳಿಕೆ ಆಗಿದ ಸಲುವಾಗಿ ಇವಾಗ ಅದನ್ನ ಅದಕ್ಕೆ ಜಿಲ್ಲಾಧಿಕಾರಿಗಳ ಮೇಲೆ ಹತ್ರ ಬಂದಿದ್ದೀವಿ.
22 ಕಿಲೋಮೀಟರ್ ಫೇರಾಗಿ ಬರ್ಬೇಕಾಯ್ತು. ಈಗ ಟೊಂಕಿಗೆ ನೀರವ, ಈ ಕಡೆ ಹೊಲದವ್ರು ಬೇಲಿ ಹಚ್ಚಾರ, ನಮ್ಮ ಹೊಲ ಬರ್ಬೇಡ್ರಿ ಅಂತಾರೆ. ಗೌರ್ಮೆಂಟ್ ಅಡಿ ನಮಗೆ ಸರ್ವೆ ಮಾಡಿಕೊಡ್ರಿ, ನಮಗೆ ಹಾದಿ ಮಾಡಿಕೊಡ್ರಿ ಅಷ್ಟೇ. ಈಗ ನಮಗೆ ಹತ್ತತ್ತು 15,000 ರೂಪಾಯಿ ಲಾಗೋಡಿ ಹಾಕಿ ಬೆಳೆ ಮಾಡಿದ್ವಿ, ಅದು ಇನ್ನೂ ಮನೆಗೆ ಬರ್ಲಕ್ಕ ತಯಾರಿಲ್ಲ. 2 ಕಿಲೋಮೀಟ್ರ್ ರಾಶಿ ತರಬೇಕಾದ್ರೆ 25 ಕಿಲೋಮೀಟ್ರ್ ರಾಶಿ ತರಬೇಕಾಗ್ತದೆ ರೀ. ಆ ಲೇಬರ್ ಅಂತಾರೆ, ನಿಮ್ಮ ಅಡಿಗೆ ಕೆಸರದ ಯಾರು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಬೇರೆಯವ್ರಿಗೆ ಬರ್ಲಕ್ಕೆ ಹಾದಿಲ್ಲ, ವೆಹಿಕಲ್ ಹೋಗ್ಲಕ್ಕ ಹಾದಿ ಇಲ್ಲ ರೀ ಹೊಡ್ಕತೆ. ಹೆಣ್ಮಕ್ಳಂತೂ ಈ ನೀರವ ಟಂಕಿಗೆ ನೀರವ ಬರ್ಲಕ್ಕ ಹಾವು ಓಸೆ ಹುಳ ಓಸೆ ಎಲ್ಲ ಓಸೆ ನೀರು ಹೋಗ್ಲಕ್ಕ. ಅದ್ರ ಸಲಕ್ಕೆ ದಯಮಾಡಿ ನೀವು ನಮ್ಮದು ಗೌರ್ಮೆಂಟ್ ಅಡಿ ಏನದ ಅದು ಅಳಸ್ರಿ, ಅಳಸಿ ನಮ್ಗೆ ಹಾದಿ ಮಾಡಿಕೊಡ್ರಿ.
ಎಷ್ಟು ವರ್ಷದಿಂದ ಸಮಸ್ಯೆ ಅದ ರೀ?
ಈಗ ಒಟ್ಟು ಏನಾರ 15-20 ವರ್ಷ ಸಮಸ್ಯೆ ಅದ ರೀ.
20 ವರ್ಷ ಸಮಸ್ಯೆ ಅದ ರೀ. ಪೈಲೆ ಫಸ್ಟ್ ಬಿ ಎರಡು ಸಲ ಏನಪ್ಪ ಅಂದ್ರೆ ರೋಡ್ ಆಗಿತ್ತು ರೀ. ಪೈಲೆ ಎರಡು ಸಲ ಯಾರು ಮಾಡಿಲ್ಲ ರೀ. ಈಗ ಮೊನ್ನೆ MLA ಸಾಹೇಬ್ರು ಅಂದಿದೇವ್ರಿ, ಮಾಡ್ರಿ ಏನ ಮಾಡ್ರಿ ಅಂತ ಕೇಳ್ಕೊಂಡು ಮುಗಿದೇವ್ರಿ. ಅದಕ್ಕೆ ಒಟ್ಟು ಭಾಳ ತ್ರಾಸ ತೋ ತ್ರಾಸ ಅದ ರೀ. ಆಯ್ತು, ಯಾಕಂದ್ರೆ ಮಾಡೋಣ ಅಂತ ಅಂದಾರ ರೀ. ಅವ್ರ ಬಳಿ ಎರಡು ಸಲ ಹೋಗಿ ಬಂದೇವ್ರಿ. ಆಯ್ತು ಮಾಡೋಣ ಅಂದಾರ. ಅವ್ರ ಮನೆಗೆ ಅವ್ರಿಗೂ.
ಅಲ್ಲಿ ಸ್ಥಳಕ್ಕೆ ಬಂದೇನು ಅವರು?
ಹಾಂ ನೋಡ್ಯಾರ, ಹಾಂ ನೋಡ್ಯಾರ, ಹಾಂ ನೋಡ್ಯಾರ.
ಯಾವಾಗ, ಎಷ್ಟು ಅಂದ್ರೆ?
ಈಗ ಒಂದು ತಿಂಗಳ ಹಿಂದೆ ನೋಡ್ಯಾರ. ಹಾಂ ಹಾಂ ನೋಡ್ಯಾರ. ಅದೇ ಮಾಡ್ರಂತ ಬಜೆಟ್ ಇಕ್ಕಿದ ಮಾಡ್ರಂತ ಹೇಳ್ರಿ.
ಕೆಲಸ ಮಾಡಿ ಉಪವಾಸ ಸೀರೆ ಸಿಕ್ಕಿತ್ರಿ, ಸೀರೆ ಸಿಕ್ಕುರೆ ಬಂದಾಳಕಿ ಹೊರಗ.
ಅವ್ರ ಹೊಲ ಇದ್ದವ್ರು ಬರ್ಬಿಡಲ್ರಿ, ಹೆಂಗ್ ಮಾಡ್ಬೇಕು?
ತೋಲ್ ಪರೇಶಾನ್ ಅಂದ್ರೆ ತೋಲ್ ಪರೇಶಾನ್.
ಇದು ರಸ್ತೆ ಮಾಡಿಕೊಟ್ರೆ ಇಡೀ ಗ್ರಾಮಕ್ಕೆ ಒಂದು
5 ವರ್ಷ ಆಯ್ತು, ಒಟ್ಟ ಕಡೆ ಹಾದಿನೇ ಇಲ್ಲ. ನೀರಂದ್ ಇಷ್ಟಿಷ್ಟು ನೀರವ, ನೀರಂದ್ ಹೋಗ್ಬೇಕಾಯ್ತು, ನೀರಂದ್ ಬರ್ಬೇಕಾಯ್ತು. ಒಟ್ಟು ನಮ್ಗೆ ಎಲ್ಲಿ ಭೀ ಹಾದಿನೇ ಕೊಡಲ್ಲ. ಅದಕ್ಕೆ ಸಮಸ್ಯೆ ಗೊತ್ತು, ಹೆಣ್ಮಕ್ಳು ಬೀಳತ್ತಿದೆ ಬೀಳತ್ತಿದೆ. ಒಟ್ಟು ಯಾವ ಕಡೆ ಭೀ ನಮ್ಗೆ ನಡ್ಲಿಕ್ಕೆ ಬರಲ್ದು. ಆಯ್ತು, ಹೊಲ್ದಾಗ ಹಾದಿ ಕೊಡು ಅಂದ್ರೆ ಹೊಲ್ದಾಗ ಭೀ ಹಾದಿ ಕೊಡಲ್ಲ. ಅದಕ್ಕೆ ಎಲ್ಲಕ್ಕಾಗಲ್ಲ, ನಮ್ಗೆ ಗೌರ್ಮೆಂಟ್ ರೋಡ್ ಹಾಕಿ ರೋಡ್ ಬೇಕು.
ನಮ್ದು 2 ವರ್ಷದ ಮಗಳು ತೊಗೊಂಡು ಹೊಲಕ್ಕೆ ಹೋಗ್ಲತ್ತಿದ್ರಿ. ನನ್ನ ಮಗಳು ಬಿದ್ದು ನತ್ತಿ ಹೊಡೆದದ. ಈಗ ತರ್ಬೇಕಂದಿದೆ. ಇವತ್ತು ನಮ್ಗೆ ಏನೇ ಆಗಲಿ ರೋಡ್ ಬೇಕು ಅಷ್ಟೇ, ಬೇರೆ.
ಎಷ್ಟು ಯಾವ ಊರ್ದಾಗ ಆಗಿದೆ ಸರ್?
ಗೋಟ ಬೀದಿ.
ಗೋಟ ಬೀದ.
ಕೊರಳ ಟು.
ನಾವು ಬಸವ ಕಲ್ಯಾಣ ತಾಲೂಕದವರು, ಗೋಟವಿ ಗ್ರಾಮದಾಗ ಇದ್ದೀವಿ.
ಜಿಲ್ಲಾಧಿಕಾರಿಗಳಿಗೆ ಏನು ಮನವಿ ಮಾಡ್ಬೇಕಂತ?
ನಮ್ಗೆ ರೋಡ್ ಬೇಕಾ ಸರ್, ಬೇರೆ ಏನಿಲ್ಲ. ಯಾರಿಗೆ ಹೇಳಿದ್ರು ಭೀ ಏನು ಅದ್ರದ್ದು ಏನು ಉಪಯೋಗ ನಮ್ಗೆ ಆಗಿಲ್ಲ ರೀ. ನಮ್ಗೆ ಈಗ ಬೇಕು ನೋಡಿ, ಅದ್ರ ಸಲಿಂದ ಇಲ್ಲಿ ತನಕ ಬಂದಿದ್ದೇವೆ ಅಷ್ಟೇ.
ನಿಮ್ಮ ಹೆಸರು?
ಮೀನಾಕ್ಷಿ ರೀ.
ನಿಮ್ಮ ಹೆಸರು?
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.